ಆರ್ಥಾ ಕಾರ್ನ ಅಧಿಕೃತ ಮಾರಾಟಗಾರರಾದ J S W N G all new Windsor electronic ವಾಹನ ಬಿಡುಗಡೆಯೊಂದಿಗೆ ಪ್ರಮುಖ ವಿಸ್ತರಣೆಯ ಮೈಲಿಗಲ್ಲು ಆಚರಿಸಿತು. ನಗರದ ಮಾಗಡಿ ಮುಖ್ಯ ರಸ್ತೆಯ ಗಂಗಾಧರ ಅಪ್ಪ ಕಾಂಪ್ಲೆಕ್ಸ್ನಲ್ಲಿ ಚಿತ್ರನಟಿ ಸಪ್ತಮಿ ಗೌಡ, ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರ ನಿಖಿತಾ ಪರಮೇಶ್, ಎನ್ಜಿ ದಕ್ಷಿಣ ವಲಯದ ಮಾರಾಟ ವಿಭಾಗದ ಮುಖ್ಯಸ್ಥರಾದ ನೂಪುರ್ ಜೈನ್, ಜೆಎಸ್ ಡಬ್ಲ್ಯೂಎನ್ಜಿ ಪ್ರಾದೇಶಿಕ ವ್ಯಾಪಾರ ವಿಭಾಗದ ಮುಖ್ಯಸ್ಥರಾದ ಕಿರಣ್ ಮನೆಯಲ್ಲಿ, ಅರ್ಥ ಕಾರ್ಸ್ ಸಿಇಒ ಚೆಜೈನ್ ಮತ್ತು ಎಚ್ಆರ್ ಗುಂಪಿನ ಮುಖ್ಯಸ್ಥರಾದ ನಾಗಶ್ರೀ ಅವರು ನೂತನ ವಾಹನವನ್ನು ಲೋಕಾರ್ಪಣೆ ಮಾಡಿದರು. ಕಂಪನಿಯು ಈ ವರ್ಷದ ಜುಲೈನಲ್ಲಿ ಕಾರ್ಯಾಚರಣೆ ಪ್ರಾರಂಭಿಸಿದ ನಂತರ ಮೂರು ತಿಂಗಳಲ್ಲಿ ಕ್ಷಿಪ್ರ ಬೆಳವಣಿಗೆ ದಾಖಲಿಸಿದೆ. ಶಿಕ್ಷಣ ಕ್ಷೇತ್ರದಿಂದ ಆಟೋಮೊಬೈಲ್ ಉದ್ಯಮಕ್ಕೆ ಪರಿವರ್ತನೆಯಾದ ನಿಖಿತಾ ಪರಮೇಶ್ ಅವರ ನೇತೃತ್ವದಲ್ಲಿ ಅರ್ಥ ಕಾರ್ಸ್ ಮಾರುಕಟ್ಟೆಯಲ್ಲಿ ಜೆಎಸ್ಡಬ್ಲ್ಯೂಎನ್ಜಿ ವಿಶ್ವಾಸಾರ್ಹ ಪಾಲುದಾರರಾಗಿ ತನ್ನ ಅಸ್ತಿತ್ವವನ್ನು ಸ್ಥಿರವಾಗಿ ವಿಸ್ತರಿಸುತ್ತಿದೆ. ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಅರ್ಥ ಕಾರ್ಸ್ ನಂಬಿಕೆ ಮತ್ತು ಸಮಗ್ರತೆಯ ಮೇಲೆ ನಿರ್ಮಿಸಲಾದ ಬಲವಾದ ಮೌಲ್ಯ ವ್ಯವಸ್ಥೆಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಅರ್ಥ ಕಾರ್ಸ್ ಯಲಹಂಕ ಮತ್ತು ಯಶವಂತಪುರದಲ್ಲಿ ಹೊಸ ಶೋರೂಂಗಳು ಮತ್ತು ಕಾರ್ಯಾಗಾರಗಳ ಉದ್ಘಾಟನೆಯನ್ನು ಸಹ ಘೋಷಿಸಿದೆ. ಉನ್ನತ ದರ್ಜೆಯ ಗ್ರಾಹಕ ಸೇವೆ ಮತ್ತು ತೃಪ್ತಿಯನ್ನು ತಲುಪಿಸುವ ಅರ್ಥ ಕಾರ್ಸ್ನ ಬದ್ಧತೆಯನ್ನು ಒತ್ತಿ ಹೇಳುತ್ತಿದೆ. ಭಾರತೀಯ ಮಾರುಕಟ್ಟೆಯಲ್ಲಿ ಎನ್ಜಿ ಆರನೇ ಕಾರನ್ನು ಗುರುತಿಸುವ ಹೊಸ ಎಲೆಕ್ಟ್ರಿಕ್ ವಾಹನವಾದ ವಿನ್ಸರ್ ಇವಿ ಬಿಡುಗಡೆಯು ಕಾರ್ಯಕ್ರಮದ ಉತ್ಸಾಹವನ್ನು ಹೆಚ್ಚಿಸಿತು. ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನಿಖಿತಾ ಪರಮೇಶ್ ಮಾತನಾಡಿ, ಭಾರತದಲ್ಲಿ ಸಾಗಾಣೆಯ ಭವಿಷ್ಯವನ್ನು ಪ್ರತಿನಿಧಿಸುವ ವಿನ್ಸರ್ ಇವಿ ವಾಹನವನ್ನು ಪ್ರಾರಂಭಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ನಮ್ಮ ಗಮನವು ಸೇವೆಯಲ್ಲಿನ ಶ್ರೇಷ್ಠತೆ, ಗ್ರಾಹಕರ ತೃಪ್ತಿ ಮತ್ತು ಗುಣಮಟ್ಟದ ಬದ್ಧತೆಯ ಮೇಲೆ ಉಳಿದಿದೆ, ಏಕೆಂದರೆ ನಾವು ವಾಹನ ವಲಯದಲ್ಲಿ ಪ್ರಮುಖರಾಗಿ ನಮ್ಮ ಪ್ರಯಾಣವನ್ನು ಮುಂದುವರಿಸುತ್ತೇವೆ. ವಾಹನ ಉದ್ಯಮದಲ್ಲಿ ಹೊಸ ಮಾನದಂಡಗಳನ್ನು ಹೊಂದಿಸುವ ಕಂಪನಿಯ ದೃಷ್ಟಿಕೋನವನ್ನು ಇದು ಪ್ರತಿಬಿಂಬಿಸುತ್ತದೆ ಎಂದರು.
Congratulations for Artha Cars and uh, Nikita ಅವ್ರಿಗೆ for you know venturing into automobiles firstly. ಅವ್ರ ಎಜುಕೇಶನ್ ಸೆಕ್ಟರ್ ಇಂದ ಆಟೋಮೊಬೈಲ್ ಸೆಕ್ಟರ್ ಬಂದು ಇವತ್ತು I think with M G they are having such a good partnership, and I think Artha Cars ಅವ್ರದ್ದು ಅವ್ರ ವಿಷನ್ ಆಗಿರ್ಬೋದು to pro you know to provide good quality service and to make it affordable to people. And also ಒಂದ್ಸತಿ ನೀವು ಯಾರೇ ಒಬ್ರು ನೀವು ಕೇಳಿದ್ರಿ ಏನು ಬೇರೆ ಶೋರೂಮ್ಗೂ ಅಥವಾ ಈ ಶೋರೂಮ್ಗೂ ವ್ಯತ್ಯಾಸ ವ್ಯತ್ಯಾಸ ಇದೆ ಅಂತ, ಯಾರೇ ಒಬ್ರು ಕಸ್ಟಮರ್ ಬಂದ್ರೆ ಸೊ ಅವ್ರು ಎಂಟರ್ ಆಗೋದ್ಕಿಂತ ಅವರು ಕಾರ್ ತಗೊಂಡು ಆಚೆ ಹೋಗುವವರೆಗೂ ಒಂದು ಆ, ವಾಪಸ್ ಬರ್ಬೇಕು ಇವ್ರ ಹತ್ರ ಅನ್ನೋ ಫೀಲ್ ಬರುತ್ತೆ, ಬರ್ಬೇಕು. ಇಲ್ಲ ಅಂದ್ರೆ ಅಥವಾ ಇನ್ನೊಬ್ರಿಗೆ ಹೋಗಿ ಹೇಳ್ತೀವಿ, ಇಲ್ಲಿ ಹೋಗಿದ್ದೆ ಶೋರೂಮ್ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸಾಕಷ್ಟು ಜನಕ್ಕೆ ಒಂದು ಕಾರ್ ತಗೋಬೇಕು ಅಂತ ಇರುತ್ತೆ, ತುಂಬಾ ಜನ ರಿಸರ್ಚ್ ಮಾಡಿರಲ್ಲ. ಸೊ ಇಲ್ಲಿ ಬಂದಾಗ ಆ ಕಾರ್ ಬಗ್ಗೆ ತಿಳ್ಸೋದಾಗಿರ್ಬೋದು ಅಥವಾ ಅದನ್ನ ಫಾರ್ ಎಕ್ಸಾಂಪಲ್ ಇವತ್ತು ಹೊಸ ಕಾರ್ ಇದೆ ಇಲ್ಲಿ ವಿನ್ಸರ್ ಅನ್ನೋ ಕಾರ್, ಸೊ ಎಲ್ರಿಗೂ ಅದನ್ನ ನೋಡ್ಬೋದು. ಸೊ ನೀವ್ ನೋಡ್ದಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಎಷ್ಟ್ ಚೆನ್ನಾಗಿದೆ ಕ್ವಾಲಿಟಿ ಕಾರ್ದು ಅಂತ. ಅವ್ರು ಹೇಳ್ದಂಗೆ ಬಿಸ್ನೆಸ್ ಕ್ಲಾಸ್ ಅಂತ ಅವ್ರು ಹೇಳಿದ್ರು, ಅಂದ್ರೆ ಒಂದ್ ಲಕ್ಸುರಿ ಕಾರ್.
ಇ ವಿ ಅಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಒಂದು ಲಕ್ಸುರಿಯಸ್ ಆಗಿ ಒಂದು ಕಾರ್ ಬರ್ತಾ ಇದೆ. ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ ಇದೆ ಅವ್ರ ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಅದಲ್ಲದೆ ನಮ್ಗೆಲ್ರಿಗೂ, ನಂಗಂತೂ ಚಿಕ್ಕ ವಯಸ್ಸಲ್ಲಿ ಆಸೆ ಇರೋದು, ಯಾವ್ದೇ ಸನ್ ರೂಫ್ ಓಪನ್ ಆಗಿದ್ರು ಅದ್ರ ಮೇಲೆ ನಿಂತ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇರೋದು. So they have a infinity view sun roof. So ತುಂಬಾ ಆತರ. ಅಂಡ್ ಮ್ಯೂಸಿಕ್ ಲವರ್ಸ್ ಇರ್ತಾರೆ, ಅವ್ರಿಗೆ ತುಂಬಾ ಜನ ಕಾರಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಹೋಗೋ ಅಭ್ಯಾಸ ಇರುತ್ತೆ. ಇಷ್ಟ ತುಂಬಾ ಸತಿ ಜೋರಾಗೂ ಆಚೆನೂ ಕೇಳ್ತದೆ, ಬಟ್ ವಿಂಡೋಸ್ ಎತ್ಬಿಟ್ಟು ನಾವು, ಸೊ ಒಂಬತ್ ಸ್ಪೀಕರ್ ಇದೆ ಕಾರಲ್ಲಿ. ಸೊ ನೀವ್ ಯಾ ಎಷ್ಟ್ ಜೋರಾಗ್ ಬೇಕಂದ್ರೆ ನಿಮ್ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಖುಷಿಯಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು. ಅಟ್ಲೀಸ್ಟ್ ನಿಮ್ದು ಇಷ್ಟ ಬಂದಿದ್ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಹೋಗ್ತಾ ಇದ್ರೆ ಸ್ವಲ್ಪ ರೋಡ್ ರೇಜ್ ಕಡಿಮೆ ಆಗುತ್ತೆ ಅನ್ಸುತ್ತೆ ಓಡಿಸ್ತಾ ಇರೋರ್ದು. ಸೊ ಸಾಕಷ್ಟು ಫೀಚರ್ಸ್ ಇದೆ ಈ ಹೊಸ ವಿಂಡ್ಸರ್ ಕಾರಲ್ಲಿ, and it's a very luxurious car. ಅವ್ರು ಹಾಗೆ ಹೇಳ್ದಾಗೆ ತುಂಬಾ ಜನಕ್ಕೆ ಇರುತ್ತೆ ಆ, ಒಂದು ತುಂಬಾ ಕ್ವೆಶನ್ಸ್ ಇರುತ್ತೆ ನಾವು ಇ ವಿ ಕಾರ್ ತಗೊಬೇಕಾದ್ರೆ, ಎಲ್ಲಿ ಚಾರ್ಜಿಂಗ್ ಸಿಗುತ್ತೋ ಇಲ್ವೋ, ನಮ್ ಕಾರ್ ಮಧ್ಯದಲ್ಲಿ ನಿಂತೋಗ್ಬಿಟ್ರೆ ಏನ್ ಮಾಡೋದು, ಅಲ್ಲೇ ಬಿಟ್ಟು ಹೋಗ್ಬೇಕಾ, ಸರ್ವಿಸ್ ಹೆಂಗೆ ಅಂತ. ಬಟ್ ಅರ್ಥ ಕಾರ್ಸ್ ಅವ್ರದ್ದು they also have nine service stations ಅನ್ಸುತ್ತೆ. As a yeah, so they have collaborations with so many other uh, automobiles also and charging partners. So ನಂಗೊತ್ತಿಲ್ಲ ಎಷ್ಟು, I think ಅವ್ರು ಹೇಳ್ದಂಗೆ it's also very good to uh, have a transition to an E V, considering the environmental changes that's been happening. ಇವಾಗ ನಾವ್ ನೋಡ್ದಂಗೆನೆ ನಮ್ ಮಾನ್ಸೂನ್ ಎಷ್ಟು ಲೇಟ್ ಆಗಿ ಬಂತು, ಅದ್ ಪಾಪ ನಮ್ ರೈತರಿಗೆಲ್ಲ ಎಷ್ಟು ಪ್ರಾಬ್ಲಮ್ ಕೊಡ್ತು. ಸೊ I think ನಮ್ ಕಡೆಯಿಂದ ಚಿಕ್ಕದೊಂದು ಏನಾದ್ರೂ ನೇಚರ್ಗೋಸ್ಕರ ಮಾಡಕ್ ಆಗ್ಬೋದು ಅಂದ್ರೆ probably transition to E V, and ತುಂಬಾ ಅಫೋರ್ಡಬಲ್ ರೇಟ್ಸ್ ಅಲ್ಲಿ ಸಿಗ್ತಾ ಇದೆ. I think ex showroom price is thirteen point four nine lakhs and yeah, so ನಿಮ್ಗೆ ಆ ಪ್ರೈಸ್ ಅಲ್ಲಿ ಒಂದು ಲಕ್ಸುರಿಯಸ್ ಕಾರ್ ಸಿಗ್ತಾ ಇದೆ ಅಂದ್ರೆ I think congratulations to the entire M G team. And ಅವ್ರು ಹೇಳ್ದಂಗೆ ನಂಗೆ first, I think the first when M G came to Bangalore, car ನಾನು ಯಾವ್ದೋ ಆನ್ the road car ನೋಡಿದೆ, the first thing that struck my eyes was that internet inside. So ನಾನು ಹೇಳಿ, "What is this internet inside?" ಅಂತ. Then one of my friends bought the car. ಅವಾಗ ಗೊತ್ತಾಯ್ತು the entire thing is set up on the internet system. It has ಎಲ್ಲ, you know the navigation, everything is there already ಅಂತ. So with that already installed in the car, with a luxurious you know seating arrangement ಆಗಿರ್ಬೋದು, they have very nice luxurious leather seating, by the way. So I think ಯಾರ್ಯಾರು ಕಾರ್ ತಗೋಬೇಕು ಅಂತಿದ್ದೀರಾ, ಪಿತೃಪಕ್ಷ ಬೇರೆ ಮುಗೀತಾ ಇದೆ, ಸೊ ತುಂಬಾ ಜನ ಅನ್ಕೊಂಡ್ ಇವಾಗ ಸ್ಟಾರ್ಟ್ ಮಾಡ್ತೀರಾ ಏನೋ ಹೊಸದಾಗಿ ತಗೊಳಕ್ಕೆ. ಸೊ ಬನ್ನಿ ಖಂಡಿತ. ಅರ್ಥ cars, they're authorised M G you know dealers, so come to Artha Cars. ಇಲ್ಲೇ ಮಾಗಡಿ ರೋಡ್ ಸುಂಕದಕಟ್ಟೆ ಹತ್ರ ಇದೆ. ಸೊ ಕಮ್ ಓವರ್, ಕಾರ್ ಇದೆ ಇಲ್ಲಿ, so look, have a feel of the car, and I think ನಿಮ್ಗೆ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ.
And uh, thank you so much for coming. Uh, I just want to quote uh, one thing, like uh, I'm from M G and uh, we are specialized in making the electric vehicle. So um, I'm specially from Delhi, and Delhi we hardly see any blue sky. Only in uh, like uh, Bangalore we see blue sky.
It's covered with smog.
Yes, yes. So guys, before we take uh, Bangalore to that level, let's adapt the E V mobility. And with that objective, guys, we are coming up uh, with a new car, Windsor, which is a business class C U V. And uh, definitely this is gonna enhance the experience, uh, will uh, like uh, help all the people to come to the E V adaptation. And of course, we are uh, launching the superstar car with us, with the superstar. So that's what uh, we will be soon, soon doing with Artha Motors. Thank you.
So thank you for coming. I once again welcome you. And I'm Kiran, I head for Karnataka and Kerala M G sales. So as uh, Nupur has quoted, E Vs is our major offering to the automobile industry in India. And with this car, E V, whenever anybody wants to buy an electric vehicle, there are so many apprehensions that the cost of the vehicle is higher, battery cost is higher and all. So we have come up with a unique offering called Battery as a Service, wherein you can get a two finance options where you can finance car separately and battery separately. Battery is a rental services that we are offering, so that your expense or the initial investment for an electric car was very much rationalized, and this car has made affordable to most of the common public of the country. And this is our contribution to the industry to make the electric cars more affordable to normal public of this country. And this is our contribution to the industry and our offering to the nation. So that's all from my side.